Welcome to Queens Kitchen. ಇವತ್ತು ತೋರಿಸ್ಕೊಡ್ತಾ ಇರೋದು ಮೆಂತ್ಯ ಸೊಪ್ಪಿನ ಪಪ್ಪು, ಆಂಧ್ರ ಸ್ಟೈಲಿನ ಪಪ್ಪು ಅಂತಾರಲ್ಲ ಅದು. ಇದಕ್ಕೆ ಬೇಕಾಗಿರುತ್ತೆ ನಾನು ಮುಂಚೆನೇ ಹಾಫ್ ಕಟ್ ಸೊಪ್ಪನ್ನು ತೊಳೆದು ಸಣ್ಣಗೆ ಹೆಚ್ಚು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನ ಸ್ವಲ್ಪ ಎಣ್ಣೆಯಲ್ಲಿ ಸಾಸಿವೆ, ಜೀರಿಗೆ ಹಾಕಿಬಿಟ್ಟು ನೆಕ್ಸ್ಟ್ ಈರುಳ್ಳಿಯನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ಗೋಲ್ಡನ್ ಕಲರ್ ಬಂದಮೇಲೆ ಟೊಮೆಟೊನೂ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನ ನೀವು ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೋತಾ ಇದ್ದರೆ ಸಾಫ್ಟ್ ಆಗುತ್ತೆ. ಸಾಫ್ಟಾಗಿ ಆಮೇಲೆ ತೊಳೆದಿಟ್ಕೊಂಡಿದ್ದಂಥ ಮೆಂತ್ಯ ಕಟ್ಟನ್ನು ಸೊಪ್ಪನ್ನು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೋಬೇಕು. ಆ ನೀರನ್ನು ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಅದನ್ನು ನೀವು ಗಿಡಕ್ಕೂ ಯೂಸ್ ಮಾಡ್ಕೋಬೋದು. ಅದ್ರ ಜೊತೆಗೆ ಬೇಳೆ, ನೆನೆಸಿಟ್ಟ ಬೇಳೆನೂ ನೀವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಅದನ್ನು ಒಂದು ಐದರಿಂದ ಹತ್ತು ನಿಮಿಷ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಿ ಸಾಫ್ಟ್ ಆಗೋ ಹಾಗೆ ಬೇಯಿಸ್ಕೊಳ್ಬೇಕು. ಅದೆಲ್ಲ ಫ್ರೈ ಆದ ನಂತರ ಚೆನ್ನಾಗಿ ಸ್ವಲ್ಪ ಒಂದು ಸರ್ತಿ ಕಲಿಸ್ಕೋಬೇಕು. ಎಣ್ಣೆಯಲ್ಲಿ ಸಾಫ್ಟ್ ಆದ ನಂತರ ಅದನ್ನೆಲ್ಲ ಫ್ರೈ ಮಾಡ್ಕೊಂಡು ಸಾಲ್ಟ್ ನಿಮ್ಗೆ ಎಷ್ಟು ಬೇಕೋ ಒಂದು ಸ್ಪೂನ್ ಹಾಕಿದ್ದೀನಿ ನಾನು. ಅರಿಶಿನ ಸ್ವಲ್ಪ ಹಾಕಬೇಕು, ಹಾಫ್ ಟೇಬಲ್ ಸ್ಪೂನ್. ಆಮೇಲೆ ಗರಂ ಮಸಾಲ ಒಂದು ಹಾಫ್ ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಎರಡು ಕಪ್ಪು ವಾಟ್ ನೀರನ್ನು ಹಾಕಿದ್ದೀನಿ. ನಿಮ್ಗೆ ಇನ್ನೂ ಸಾಫ್ಟ್ ಬೇಕಂದರೆ ಇನ್ನೂ ಒಂದು ಒಂದು ಕಪ್ ಎಚ್ ಎಕ್ಸ್ಟ್ರಾನ ಹಾಕೋಬೋದು. ಮತ್ತು ಒಂದು ಹಾಫ್ ಟೇಬಲ್ ಸ್ಪೂನ್ ಹಸಿ ಖಾರ, ಗ್ರೀನ್ ಚಿಲ್ಲಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ನೀವು ರೆಡ್ ಚಿಲ್ಲಿ ಪೌಡ್ರ್ ಬೇಕಂದ್ರೆ ಹಾಕೋಬೋದು, ನಿಮ್ಮಿಷ್ಟ. ನಂತರ ಒಂದು ಐದು ನಿಮಿಷ ಬಾಯ್ಲ್ ಆಗುತ್ತಾ ಹಾಕೋಕ್ಕೆ ಇಟ್ಟು ವಿಸಿಲ್ ಹೊಡೆಸ್ಬೇಕು. ತ್ರೀ ವಿಸಿಲ್ ಆಗೋವರೆಗೆ ವೇಟ್ ಮಾಡಿ. ನೆಕ್ಸ್ಟ್ ಈ ಥರ ಬರುತ್ತೆ. ಅಷ್ಟರಲ್ಲೇ ಈ ಕಡೆ ರೊಟ್ಟಿಗೆ ರೆಡಿ ಮಾಡ್ಕೊಂಡು ರೊಟ್ಟಿ ಹಾಕಿದ್ದೀವಿ. ನಂತರ ಈ ಥರ ಆಗುತ್ತೆ. ಇದನ್ನು ನೀವು ಇನ್ನೂ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೋದು. ಇದ್ರ ಜೊತೆಗೆ ಊಟದ ಜೊತೆಗೆ ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಇದು ಸರಿ ಹೋಗುತ್ತೆ. ಇದೆಲ್ಲಕ್ಕೂ ಒಂದೇ ಬೇರೆ ಬೇರೆ ಮಾಡಬೇಕಂತಿಲ್ಲ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಚಟ್ನಿ ಅದೆಲ್ಲ ಹಾಕ್ಕೊಂಡು ನೀವು ಒಂದೇ ಥರ ರುಚಿ ಸವಿಸ್ಕೋಬೋದು. ಒಂದು ಸತಿ ಮಾಡಿ ನೋಡಿ, ಮಕ್ಕಳಿಗೆ ಇಷ್ಟ ಆಗುತ್ತೆ, ದೊಡ್ಡವರಿಂದ ಚಿಕ್ಕವ್ರಿಗೆ ಇಷ್ಟ ಆಗುತ್ತೆ. ಬಾಣಂತನದಲ್ಲಂತೂ ತುಂಬ ಇಷ್ಟ ಆಗುತ್ತೆ, ಒಳ್ಳೆಯದು.